ನೀಡುವ ಶಕ್ತಿ ಮನಸ್ಸಿಗೆ ಯೋಗಿ ನೀನಾಗುವ ಬಾಳ ಎಂತ ಬಿರುಗಾಳಿ ಎದುರಾದರೇನು, ನಿಂತು ತಡೆವಂತೆ ಛಲ ನೀಡು ಎಂದು ನಮ್ಮ ಸಂತೋಷ ಪರರಲ್ಲಿ.
ಮುಂದೆ ಸ್ವಾಗತ ಕಾರ್ಯಕ್ರಮ. ಸಂಘದ ಸದಸ್ಯರಾದ ಶ್ರೀಯುತ ಸತೀಶ್ ಇವರು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಆದರ್ಶ ಗ್ರಾಮಾಭಿವೃದ್ಧಿ ಮತ್ತು ಸೇವಾ ಸಂಸ್ಥೆ ಮೂಡಬಿದ್ರೆ ಇವರಿಂದ ಪ್ರವರ್ತಿಸಲ್ಪಟ್ಟ ಪ್ರತಿಭಾ ವಿಕಾಸ ಸ್ವಸಹಾಯ ಸಂಘ ವಾಲ್ಪಾಡಿ ಇವರ ರಜತ ಮಹೋತ್ಸವ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿದ ಶ್ರೀಮತಿ ವಸಂತಿ ಶೆಟ್ಟಿ, ಅಧ್ಯಕ್ಷರು, ನವಚೇತನ ಸೌಹಾರ್ದ ಸಹಕಾರಿ ಮೂಡಬಿದ್ರೆ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಿರುವ ಶ್ರೀಯುತ ಜಾಕಬ್ ವರ್ಗೀಸ್, ಅಧ್ಯಕ್ಷರು, ಆದರ್ಶ ಮೂಡಬಿದ್ರೆ ಇವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ.
ಶ್ರೀಯುತರಿಗೆ ಮಹಾಬಲ ಇವರು ಪುಷ್ಪ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಅತಿಥಿಗಳಾಗಿ ಉಪಸ್ಥಿತರಿರುವ ಶ್ರೀ ಅಶೋಕ್ ಶೆಟ್ಟಿ, ಅಧ್ಯಕ್ಷರು, ಶನೀಶ್ವರ ದೇವಸ್ಥಾನ ವಿಕಾಸನಗರ ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಲಿರುವ ಶ್ರೀ ಪಾರ್ಶ್ವನಾಥ್ ಜೈನ್, ಸ್ಥಾಪಕ ಅಧ್ಯಕ್ಷರು, ಶ್ರೀ ಶನೀಶ್ವರ ದೇವಸ್ಥಾನ ವಿಕಾಸನಗರ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಪ್ರತಿಭಾ ಸ್ವಸಹಾಯ ಸಂಘದ ಸಹ ಸದಸ್ಯರು, ಊರಿನ ಗಣ್ಯರು, ಊರ ಪರವೂರ ಬಂಧುಗಳು ನಮ್ಮ ಜೊತೆಗಿದ್ದಾರೆ. ಇವರೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ನಮ್ಮ ವಾಲ್ಪಾಡಿ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದ ಶ್ರೀಯುತ ಗಣೇಶ್ ಬಿ ಅಳಿಯೂರು ಈಗಷ್ಟೇ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಆದರ್ಶ ಗ್ರಾಮಾಭಿವೃದ್ಧಿ ಸೇವಾ ಸಂಸ್ಥೆ ಮೂಡಬಿದ್ರೆ ನವತಿತ ಪ್ರತಿಭಾ ಸ್ವಸಹಾಯ ಸಂಘ ವಿಕಾಸ್ ನಗರ ವಾಲ್ಪಾಡಿ ಇದರ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದ ಕ್ರಮದಲ್ಲಿ ಉಪಸ್ಥಿತರಿರುವ ಗಣ್ಯರೇ, ಸ್ವಸಹಾಯ ಸಂಘದ ಸದಸ್ಯರೇ ಹಾಗೂ ಹಿತೈಷಿಗಳೇ ಹಾಗೂ ಗ್ರಾಮಸ್ಥರೇ, ನಮ್ಮ ಸಂಘದ 25 ವರ್ಷಗಳ ಕಾರ್ಯಕಲ್ಪಗಳ ವರದಿಯನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ಆದರ್ಶ ಸಂಸ್ಥೆಯ ಮಾರ್ಗದರ್ಶನದೊಂದಿಗೆ ನಮ್ಮ ಸಂಘವು ದಿನಾಂಕ 9-12-1999ರಂದು 40 ಜನ ಸದಸ್ಯರೊಂದಿಗೆ ಸಂಘವು ರಚನೆಗೊಂಡಿತು. ಸ್ಥಾಪಕ ಅಧ್ಯಕ್ಷರಾಗಿ ಶ್ರೀಮತಿ ವಿಮಲಾ ಇವರು ಹಾಗೂ ಕಾರ್ಯದರ್ಶಿಯಾಗಿ ಶ್ರೀಯುತ ಪಾರ್ಶ್ವನಾಥ್ ಇವರು ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತಾರೆ. ಪ್ರತಿ ವಾರ 10 ರೂಪಾಯಿಯಂತೆ ಉಳಿತಾಯ ಮಾಡುತ್ತಿದ್ದು, ಪ್ರಾರಂಭದಲ್ಲಿ ರು 2000 ಸಾಲ ನೀಡಲಾಗುತ್ತಿತ್ತು. ಇದೀಗ ತಿಂಗಳಿಗೊಮ್ಮೆ ರೂಪಾಯಿ 200ರಂತೆ ಉಳಿತಾಯ ಮಾಡುತ್ತಿದ್ದು, ಒಬ್ಬ ಸದಸ್ಯರಿಗೆ ರು 1 ಲಕ್ಷ ತನಕ ಆಂತರಿಕ ಸಾಲ ನೀಡಲಾಗುತ್ತಿದೆ. ಪ್ರಸ್ತುತ ಸಂಘದಲ್ಲಿ 27 ಜನ ಸದಸ್ಯರಿದ್ದು, 30 ಜನ ಸಹ ಸದಸ್ಯರಿದ್ದು, ಪ್ರತಿ ತಿಂಗಳು ಎರಡನೇ ಶುಕ್ರವಾರ ನಮ್ಮ ಸಂಘದ ಸಭೆ ಆದರ್ಶ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ಬಂದಿದೆ. ಅದಲ್ಲದೆ ಪ್ರತಿ ವರುಷ ಜನವರಿ ತಿಂಗಳಲ್ಲಿ ನಮ್ಮ ಸಂಘದ ವಾರ್ಷಿಕ ಮಹಾಸಭೆಯನ್ನು ನಡೆಯುತ್ತಿದ್ದು, ಪ್ರಸ್ತುತ ವರ್ಷದಲ್ಲಿ 10% ಲಾಭಾಂಶ ಬಂದಿದೆ. ಒಬ್ಬ ಸದಸ್ಯರಿಗೆ 5,000ದಂತೆ ಲಾಭಾಂಶ ಹಂಚಿಕೆ ಮಾಡಲು ಹೆಮ್ಮೆ ಪಡುತ್ತೇವೆ. ನಮ್ಮ ಸಂಘದಿಂದ ಶನೀಶ್ವರ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಸಂಘದ ಈವರೆಗಿನ ಒಟ್ಟು ಉಳಿತಾಯ 8,98,825 ರೂಪಾಯಿ ಆಗಿರುತ್ತದೆ.
ಹಚ್ಚೋಣ ಜ್ಞಾನದ ದೀಪವನ್ನು, ಹೋಗಲಾಡಿಸೋಣ ಅಂಧಕಾರವನ್ನು, ಬೆಳಗಿಸೋಣ ಮನೆ ಮನೆಗಳ ಪ್ರೀತಿಯ ವೃಂದಾವನವನ್ನು, ಒಗ್ಗಟ್ಟಿನ ಬಲವನ್ನು ಜಗಕ್ಕೆ ತೋರಿಸೋಣ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದ ಪ್ರೀತಿ ಬೆಳಗುವುದು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಜೇಕಬ್ ವರ್ಗೀಸ್ ರವರು ಹಾಗೂ ವೇದಿಕೆಯಲ್ಲಿರುವ ಗಣ್ಯರೆಲ್ಲರೂ ಕೈಜೋಡಿಸಬೇಕಾಗಿ ವಿನಂತಿಸುತ್ತಿದ್ದೇನೆ.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्ति।
ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ಶ್ರೀಯುತ ಜೇಕಬ್ ವರ್ಗೀಸ್ ರವರು ಹಾಗೂ ವೇದಿಕೆಯಲ್ಲಿರುವ ಗಣ್ಯರೆಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಉದ್ಘಾಟಕರ ಮಾತು.
ಒಂದು ಸ್ವಸಹಾಯ ಸಂಘವು ಅದರ ರಜತ ಮಹೋತ್ಸವ ಆಚರಣೆ ಮಾಡುವುದು ಎಂದು ಹೇಳಿದರೆ ಅದು ಒಂದು ಸಣ್ಣ ವಿಷಯವಲ್ಲ.
ನಮಗೆ ಗೊತ್ತಿದೆ, ಹಲವಾರು ಸಂಘ ಸಂಸ್ಥೆಗಳು ಸ್ಥಾಪನೆಗೊಂಡು ಕೆಲವು ವರ್ಷಗಳಾಗುವಾಗ ನಿಂತು ಹೋಗ್ತದೆ ಅಥವಾ ಹೆಚ್ಚು ಕಾರ್ಯಕಲಾಪಗಳಿಲ್ಲದೆ ನಿರ್ಜೀವವಾದಂಥ ಒಂದು ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಕ್ಷೇತ್ರಗಳಲ್ಲಿರುವಂತಹ ಪ್ರತಿಷ್ಠಿತ ಸಂಸ್ಥೆಗಳು ಅವರದೇ ಆದಂತಹ ಧ್ಯೇಯಗಳಿಟ್ಟುಕೊಂಡು, ಅದರದೇ ಆದಂತಹ ಪ್ರಾಮುಖ್ಯತೆಯನ್ನು ಹೊಂದಿಕೊಂಡು ರಜತ ಮಹೋತ್ಸವ ಅಂದಾಗ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬರುವುದು ನಾವು ನೋಡ್ತೇವೆ. ಇಲ್ಲಿ ಏನು ಸವಿಶೇಷ ಅಂತ ಹೇಳಿದರೆ, ಸಾಮಾನ್ಯ ಜನರು, ವಿಶೇಷವಾಗಿ ಮಹಿಳೆಯರು ಮುಖ್ಯವಾಗಿ ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ಸಮಾಜದಲ್ಲಿ ಹಿಂದೆ ಇರುವವರು. ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ದೊಡ್ಡ ಶ್ರೀಮಂತರಿಲ್ಲ, ವಿದ್ಯಾವಂತರಿಲ್ಲ, ಸಮರ್ಥರಿಲ್ಲ, ಸಂಪನ್ಮೂಲಗಳು ಹೊಂದಿದ ವ್ಯಕ್ತಿಗಳಿಲ್ಲ. ಸಾಮಾನ್ಯ ಜನರು, ನೆರೆಹೊರೆಯ ಸಾಮಾನ್ಯ ಜನರು ಅಭಿವೃದ್ಧಿಯ ಒಂದು ವಿಷಯದಲ್ಲಿ ಒಟ್ಟುಗೂಡಿ ತಾವು ಒಟ್ಟು ಸೇರಿಕೊಂಡು ನಮ್ಮ ಆರ್ಥಿಕ ಸಾಮಾಜಿಕವಾದಂಥ ಅಭಿವೃದ್ಧಿ ವಿಕಾಸವನ್ನು ಹೊಂದಬೇಕೆಂದ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ಒಟ್ಟು ಸೇರಿಕೊಂಡು 25 ವರ್ಷ ಯಶಸ್ವಿಯಾಗಿ ಕಾರ್ಯ
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ವಾಲ್ಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ, ಉಪಾಧ್ಯಕ್ಷರಾದ ಶ್ರೀಯುತ ಗಣೇಶ್ ಬಿ ಅಳಿಯೂರು ಇವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಆದರ್ಶ ಗ್ರಾಮಾಭಿವೃದ್ಧಿ ಬೊಕ್ಕ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಬೆದ್ರ, ಪ್ರತಿಭಾ ಸ್ವಸಹಾಯ ಸಂಘ ವಿಕಾಸನಗರ ವಾಲ್ಪಾಡಿನತ್ತ ರಜತ ಮಹೋತ್ಸವ ಕಾರ್ಯಕ್ರಮದ ಉದ್ಘಾಟಕರು, ಆದರ್ಶ ಸಂಸ್ಥೆದ ಅಧ್ಯಕ್ಷರು ಶ್ರೀಯುತ ಜೇಕಬ್ ವರ್ಗೀಸರೇ, ಸಭಾಧ್ಯಕ್ಷತೆ ವಹಿಸಿದ ಶ್ರೀಮತಿ ವಸಂತ ಶೆಟ್ಟಿ ಅಧ್ಯಕ್ಷರು, ನವಚೇತನ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮೂಡಬಿದ್ರೆ, ಮಲ್ಲ ಬಿನ್ನೆರಾದ ವೇದಿಕೆ ಪಂಚಿನ ಶನೀಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರು, ಅಂಚನೆ ಶನೀಶ್ವರ ದೇವಸ್ಥಾನದ ಸ್ಥಾಪಕ ಅಧ್ಯಕ್ಷರು ಬೊಕ್ಕ ಪ್ರತಿಭಾ ವಿಕಾಸ ಸ್ವಸಹಾಯ ಸಂಘದ ಅಧ್ಯಕ್ಷರೇ, ವೇದಿಕೆದ ದುಂಬುದ ಬಾಗೋಡಿ ಪಂಚಿನ ಸ್ವಸಹಾಯ ಸಂಘದ ಸದಸ್ಯರನಕ್ಲೆ ಅಕ್ಕ ಊರ್ದ ಮಾತ ಬಂಧುಲೆ, ಬಹುಶಃ ನಮ್ಮ ಊರುಡು ಮಸ್ತ್ ಸ್ವಸಹಾಯ ಸಂಘಗಳುಲ್ಲ. ಅವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ದಿಪ್ಪು, ಅತ್ತಂಡ ನವೋದಯ ಚಾರಿಟೇಬಲ್ ಟ್ರಸ್ಟ್ದ ದಿಪ್ಪು, ಅತ್ತಂಡ ಕೇಂದ್ರ ಸರ್ಕಾರ ಪ್ರಾಯೋಜಿತ ಸಂಜೀವಿನಿ ಸ್ವಸಹಾಯ ಸಂಘಲಾದಿಪ್ಪು. ಈ ಒಂಜಿ ಪ್ರತಿಭಾ ಸ್ವಸಹಾಯ ಸಂಘ ಪಂಡ ಎಂಗ್ಲೆಗ್ ಶಾಲೆ ಪೋಪುನ ಹಿಡ್ದಲ ಬಾರಿ ಗುರ್ತದ ಒಂಜಿ ಬಾರಿ ಮೋಕೆದ ಸ್ವಸಹಾಯ ಸಂಘ. ದಾಯೆ ಪನ್ನಗ ಅವೆಟ್ ನಮ್ಮ ಅಮ್ಮನಕ್ಲು ಅಕ್ಕನಕ್ಲು ಇಪ್ಪುನಂಚಿನ ಒಂಜಿ ಸಂಘಟನೆ. ಶನೀಶ್ವರ ದೇವಸ್ಥಾನದ ಜಾತ್ರೋತ್ಸವದ ಸಂದರ್ಭಡು ಅವೆಟ್ ಸಕ್ರಿಯರಾದ ಬೆನೊಂದಿಪ್ಪುನಂಚಿನ ಒಂಜಿ ಪೆರ್ಮೆದ ಕೂಟ ಅಂದಿತ್ತಂಡ ಅವು ನಮ್ಮ ಪ್ರತಿಭಾ ಸ್ವಸಹಾಯ ಸಂಘ. ಬೊಕ್ಕ ಹಿರಿಯರಾಯಿನಂಚಿನ ವಿಮಲ ಮಡಿವಾಳ್ತಿ ಮೇರ್ನ ಕಾಲೋಡು ಸುರುಟು ಸುರು ಆಯಿನಂಚಿನ ಹಿರಿಯರಾಯಿನಂಚಿನ ಗಂಗಕ್ಕ, ಸುನಂದಕ್ಕ ಪೂರ, ಸುಲೋಚನಕ್ಕನಕ್ಲು ಪೂರ ಒಂಜಿ ಇಲ್ಲದ ಲೆಕ್ಕ ಈ ಒಂಜಿ ಪ್ರತಿಭಾ ಸ್ವಸಹಾಯ ಸಂಘವನ್ನು ಕಟ್ಟೊಂದು ಖಾಲಿ ಉಳಿತಾಯ ಸಾಲ ಮಾತ್ರ ತಂದೆ ಒಂಜಾತ್ ಸಮಾಜಮುಖಿಯವಾದ್ಲ ಚಿಂತನೆ ಮಲ್ತೊಂದು ಖುಷಿ ಆಪುನ ದಾಯೆಂದ್ ಪಂಡ ವಿಕಾಸ ನಗರ ಒಂಜಿ ಬಸ್ ತಂಗುದಾನ ಬೋರ್ಡು ಪಂಡದು ಮಂಡೆ ತಿಂಡ ಸುರು ಮಲ್ತೊಂದು ಸುರುಕು ನಮ್ಮ ಪ್ರತಿಭಾ ಸ್ವಸಹಾಯ ಸಂಘದ ಸದಸ್ಯರನಕಲು ಜೋಕ್ಲೆಗ್ ಬಂಗ ಆಪುಂಡು, ಅಲ್ಪ ಉಂತಾರೆ ಬಂಗ ಆಪುಂಡು ಪಂಡನೈಕ್ ಒಂಜಿ ಮನವಿ ಕೊರ್ದು ಎರೆಗಂಡಲ ಒರಿಯಗ ರಡ್ಡ್ ಜನಕ್ಕೆ ಪಾತೆರ್ರೆ ಒಂಚೂರು ನಾಚಿಕೆ ಆಪುಂಡು ಒಂಜಿ ವ್ಯಕ್ತಿನಕಲು ಸಂಘಟಿತರಾಯರ್ಂಡ ಆ ಸಂಘಟನೆದ ಮುಖಾಂತರ ಪಾತೆರಂಡ ಒವು ಬೇಲೆಲ ಆಪುಂಡು ಪನ್ಪುನೈಕ್ ಇಂಚಿನ ಪ್ರತಿಭಾ ವಿಕಾಸ ಸ್ವಸಹಾಯ ಸಂಘ ಕಾರಣ ಅಂದ್ ಪನೊಲಿ. ಬಹುಶಃ ಇನಿ ರಜತಾ ಮಹೋತ್ಸವದ ಕಾರ್ಯಕ್ರಮನು ಬಾರಿ ಪೊರ್ಲುಡು ಮಲ್ಲ ಗೌಜಿ ಆಡಂಬರಡು ಮಲ್ತ ಜೆರ್ದಂಡಲ ಮಾತ ಈ ವ್ಯಾಪ್ತಿಗೆ ತಕ್ಕ ದಯನಂಚಿನ ಒಂಜಿ ವೇದಿಕೆ ನಿರ್ಮಾಣ ಮಲ್ತದು. ಅವೆಟ್ಲ ಎನ್ನ ಒಂಜಿ ಮೋಕೆದ ಕಲೆ ನಾಟಕ, ಆ ನಾಟಕನು ಮಲ್ತದು ಇನಿ ನಾಲ್ ಜನತೆ ಎದುರು ಬರೊಡು ನಂಡ ಅವೆಕ್ ಧೈರ್ಯದಾದಂದಿತ್ತಂಡ ಈ ಸಂಘಟನೆ ಅವೆಕ್ ನಮ ಮೆಚ್ಚೋಡು. ಇನಿ ಅವೇತೋ ಜನ ವೇದಿಕೆದ ಮುಂಭಾಗವು ಬರ್ರೆ ಪೋಡಿನಂಚಿನ ಪೊರ್ತುಡು ಆ ನಾಚಿಕೆನೆ ಸಂಕುಚಿತ ಮನೋಭಾವನೆಯನ್ನು ಬುಡ್ದು ಇನಿ ವೇದಿಕೆಡ್ ನಾಟಕ ಪ್ರದರ್ಶನ ಮಲ್ಪರೆಲ್ಲ ತಯಾರಾತಿರಂದು ಪನ್ನಗ ಅವು ಆದರ್ಶ ಗ್ರಾಮಾಭಿವೃದ್ಧಿ ಯೋಜನೆದ ಈ ಒಂಜಿ ಸ್ವಸಹಾಯ ಸಂಘವು ನಮ್ಮ ವಿಶೇಷವಾಯಿನ ಅಭಿನಂದನೆಯನ್ನು ಸಲ್ಲಿಸವರು. ಹಿರಿಯಾಕಲು ಕಟ್ಟದನಂಚಿನ ಸಂಘಟನೆ ಇನಿ 25ನೇ ವರ್ಷದ ಯಶಸ್ವಿಯಾದ ದುಂಬೈದಂಡು ನನಾತ್ ಜನ ಸೇರೊಂದು ನನಾತ್ ಯುವ ಪೀಳಿಗೆಲ ಐತೊಟ್ಟಿಗೂ ಸೇರೊಂದು ಒಂದು ಖಾಲಿ ಬೊಳ್ಳಿ ಪರ್ಬತ್ತು ಬಂಗಾರ ಪರ್ಬ ಆದ್ ಬಾರಿ ಪೊರ್ಲುಡು ಮುಲ್ಪ ಮೆನ್ಕಡೆ ನಮ್ಮ ಆರಾಧನೆ ಮಲ್ತೊಂದು ಬತ್ತರಂಚಿನ ಶನೀಶ್ವರ ದೇವೆರ್ಲ ಗ್ರಾಮದ ಮಾಗಣದ ದೈವ ದೇವರನ ಆಶೀರ್ವಾದ ನೆಟ್ಟಿಪ್ಪಂಚಿನ ಮಾತ ಅಕ್ಕನಕ್ಲೆಗ್ ಅಮ್ಮನಕ್ಲೆ ಅಣ್ಣನಕ್ಲೆಗ್ ಇಪ್ಪಾಡು ಬೊಮ್ಮಂಜಿನ ಪ್ರಾರ್ಥನೆ ಮತ್ತೊಂದು ಪೊರ್ಲುದ ಕಾರ್ಯಕ್ರಮಡು ಭಾಗವಹಿಸಲು ಅವಕಾಶ ಮತ್ತು ವರ್ಣಿಂಚಿನ ಎನ್ನ ಪ್ರತಿಭಾ ಸ್ವಸಹಾಯ ಸಂಘದ ಸರ್ವದೆಗಳ ತರದಗ್ಗದ ಧನ್ಯವಾದವನ್ನು ಸಮರ್ಪಣೆ ಮಲ್ಪು.
ಶ್ರೀಮತಿ ವಿಮಲಾ.
ಶ್ರೀಮತಿ ವಿಮಲಾ ಇವರು ನಮ್ಮ ಸ್ಥಳೀಯರು, ಹಾಗೆ ಸಂಘದ ಆರಂಭಿಕ ಉತ್ಸಾಹಿ ಸದಸ್ಯರಿವರು. ಸಂಘದಲ್ಲಿ ಪ್ರಥಮವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ 2 ವರ್ಷಗಳ ಕಾಲ ಪ್ರಾರಂಭಿಕ ಸ್ಥಾಪಕ ಅಧ್ಯಕ್ಷರಾಗಿ ಸಂಘವನ್ನು ತುಂಬ ಚೆನ್ನಾಗಿ ಮುನ್ನಡೆಸಿಕೊಂಡು ಬಂದವರು. ಈಗ ತಮ್ಮ ಅನಾರೋಗ್ಯದ ಕಾರಣ ಅವರಿಗೆ ಸಂಘದ ಸಭೆಗಳಲ್ಲಿ ಹಾಜರಾಗಲು ಅಸಾಧ್ಯ ಆಗ್ತಾ ಇದೆ. ತಮ್ಮನ್ನು ಈ ನಮ್ಮ ರಜತ ಮಹೋತ್ಸವದ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ. ಶ್ರೀಮತಿ ಸುನಂದ. ಸುನಂದ. ಇವರು ಸುನಂದ, ಇವರು ಕೂಡ ನಮ್ಮ ಸ್ವಸಹಾಯ ಸಂಘದ ಆರಂಭಿಕ ಸದಸ್ಯರು, ತುಂಬ ಕ್ರಿಯಾಶೀಲ ಹಾಗೂ ಸಕ್ರಿಯ ಸದಸ್ಯರು. ಇವರ ಸೇವೆಯನ್ನು ಮನಗಂಡು ಅವರನ್ನು ನಮ್ಮ ಈ ರಜತ ಮಹೋತ್ಸವ ಸಂಭ್ರಮದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಶ್ರೀಮತಿ ಗಂಗಾ, ನಮ್ಮ ಸ್ವಸಹಾಯ ಸಂಘದ ಆರಂಭಿಕ ಸದಸ್ಯರಾದ ಇವರು ಇವತ್ತಿನವರೆಗೂ ಸಕ್ರಿಯ ಸದಸ್ಯರಾಗಿದ್ದುಕೊಂಡು ಸಂಘದ ಎಲ್ಲ ಕಾರ್ಯಕಲಾಪಗಳಲ್ಲಿ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರ್ತಾರೆ. ಇವರ ಉತ್ತಮ ಸೇವೆಯನ್ನು ಮನಗಂಡು ಇವರನ್ನು ನಮ್ಮ ಇಂದಿನ ರಜತ ಮಹೋತ್ಸವ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಶ್ರೀಮತಿ ವಾರಿಜ. ಶ್ರೀಮತಿ ವಾರಿಜರವರು ಕೂಡ ನಮ್ಮ ಆರಂಭಿಕ ಸದಸ್ಯರು, ಹಾಗೆ ಸಕ್ರಿಯ ಸದಸ್ಯರು ಕೂಡ. ಸ್ವಸಹಾಯ ಸಂಘದ ಎಲ್ಲ ಕಾರ್ಯಕ್ರಮಗಳು ಹಾಗೂ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಕೂಡ ಇವರು ಸಕ್ರಿಯವಾಗಿದ್ದವರು. ಇವರನ್ನು ಕೂಡ ನಾವು ಇಂದಿನ ರಜತ ಮಹೋತ್ಸವ ಸಂಭ್ರಮದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವಿಸ್ತಿದ್ದೇವೆ.
ಸ್ವಸಹಾಯದ ಸಂಘವೆಂದರೆ ಕೇವಲ ಹಣಕಾಸಿನ ವ್ಯವಹಾರಗಳಿಗೆ ಮಾತ್ರ ಸೀಮಿತವಲ್ಲ. ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಲು ಇಲ್ಲಿ ಅವಕಾಶಗಳಿವೆ. ಅವಕಾಶಗಳ ಉತ್ತಮ ಸದುಪಯೋಗವಾದಾಗ ಇದು ಸಾಧ್ಯ ಎಂಬುದಕ್ಕೆ ಸಾಕ್ಷಿ ನಮ್ಮ ಮಹಿಳೆಯರು. ತಮ್ಮ ಕುಟುಂಬ ಜೀವನದ ಜಂಜಾಟದ ನಡುವೆಯೂ ಒಂದಷ್ಟು ಸಮಯ ಮೀಸಲಿರಿಸಿ ನಾಟಕ ಕಲಿತು ಇಂದು ಪ್ರದರ್ಶನ ನೀಡಲಿದ್ದಾರೆ. ಸದಸ್ಯರಿಗೆ ಸದಾ ಪ್ರೋತ್ಸಾಹವನ್ನು ನೀಡಿ ಅದರಲ್ಲಿರುವ ಪ್ರತಿಭೆಗಳನ್ನು ಹೊರತರುವಲ್ಲಿ ಸಹಕರಿಸುವರು. ಸ್ಥಳೀಯ ಉತ್ಸಾಹಿ ಮಹಿಳೆ ಶ್ರೀಮತಿ ಮಾಲತಿ ಜೈನ್ ಇವರು ವಿಕಾಸನಗರದ ಹುರಿಯಾಳದಲ್ಲಿ ಶ್ರೀ ಆದಿರಾಜ್ ಜೈನ್ ಮತ್ತು ಶ್ರೀಮತಿ ಅಮರಾಜಿ ಇವರ ಸುಪುತ್ರಿಯಾಗಿ ಜನಿಸಿದ ಇವರು ಹೊರನಾಡು ಶ್ರೀ ಅಭಿನಂದನ್ ಜೈನ್ ಇವರನ್ನು ವಿವಾಹವಾಗಿ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟರು. ಕುಮಾರಿ ಅಶ್ವಿತಾ ಜೈನ್, ಆಶಿತ್ ಜೈನ್ ಎಂಬ ಮುದ್ದಾದ ಮಕ್ಕಳ ಜೊತೆ ಜೀವನ ನಡೆಸುತ್ತಿದ್ದು, ಸದಾ ಉತ್ಸಾಹದ ಚೆಲುವೆಯಾಗಿದ್ದುಕೊಂಡು ನಾಟಕ ರಚನೆ, ಕತೆ ಬರೆಯುವ ಹವ್ಯಾಸವನ್ನು ಬೆಳೆಸಿಕೊಂಡಿರುವ ಇವರು ನಮ್ಮ ಸದಸ್ಯರನ್ನು ಒಟ್ಟು ಸೇರಿಸಿ ನಿರಂತರ ತರಬೇತಿ ನೀಡಿ ತುಂಬ ಶ್ರಮ ವಹಿಸಿ ಉತ್ತಮ ಕಾರ್ಯಕ್ರಮ ಮೂಡಿ ಬರಬೇಕೆಂಬ ಹಠದಿಂದ ಮುಂದುವರಿದು ಸದಸ್ಯರನ್ನು ಇಂದಿನ ವೇದಿಕೆಗೆ ತಯಾರಿ ಮಾಡಿದ್ದಾರೆ. ಇವರು ಈ ಸೇವೆಯನ್ನು ಮನಗಂಡು ನಮ್ಮ ಈ ರಜತ ಮಹೋತ್ಸವ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವಿಸುತ್ತಿದ್ದೇವೆ.
ಗೌರವಾರ್ಪಣೆ ಸ್ವೀಕರಿಸಿದಂಥ ಶ್ರೀಮತಿ ಮಾಲತಿ ಜೈನ್ ಇವರಿಗೆ ವಂದನೆಗಳು. ಹಾಗೆ ಇನ್ನು ಮುಂದೆಯೂ ನಿಮ್ಮ ಸೇವೆಯನ್ನು ಹೀಗೆ ನಾವು ನಿರೀಕ್ಷಿಸ್ತಾ ಇರ್ತೇವೆ. ಹಾಗೆ ಗೌರವಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂಥ ವೇದಿಕೆಯಲ್ಲಿರುವ ಗಣ್ಯರೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಮತಿ ವಸಂತಿ ಶೆಟ್ಟಿ, ನಮ್ಮ ನವಚೇತನ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರಿವರು. ಇವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷ ಭಾಷಣವನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇನ್ನೂ ಹೆಚ್ಚು ಜನರು ಈ ಸಂಘಕ್ಕೆ ಸೇರ್ಪಡೆ ಆಗಿ ಅವರ ಮನೆ ಸಹ ಉದ್ಧಾರ ಆಗಬೇಕು. ಉದ್ಧಾರ ಅಂತ ಹೇಳಿದರೆ ಬರೀ ಆರ್ಥಿಕವಾಗಿ ಅಲ್ಲ, ನಾವು ಆರ್ಥಿಕವಾಗಿ ಈಗ ಎಲ್ಲರೂ ಸದೃಢವಾಗಿ ಸಾಧಾರಣವಾಗಿ ಇದ್ದೇವೆ. ಆದರೆ ನಮ್ಮ ಸಾಮಾಜಿಕವಾಗಿ ಕಳಕಳಿ ಇರ್ಬೋದು, ಪ್ರಾಮಾಣಿಕತೆ ಇರ್ಬೋದು, ದಕ್ಷತೆ ಇರ್ಬೋದು, ಇವೆಲ್ಲವನ್ನು ಬೆಳೆಸ್ಕೊಳ್ಬೇಕಾದ್ರೆ ನಾವು ಸ್ವಸಹಾಯ ಸಂಘದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ನಾವು ಸಹ 25 ವರ್ಷದಲ್ಲಿ ಇಂಥ ಸ್ವಸಹಾಯ ಸಂಘದಲ್ಲಿ ಇದ್ದುಕೊಂಡು ಬಂದವರು.
ಪಾರ್ಶ್ವನಾಥ ಜೈನ್, ಸ್ಥಾಪಕ ಅಧ್ಯಕ್ಷರು, ಶನೀಶ್ವರ ದೇವಸ್ಥಾನ ವಿಕಾಸನಗರ, ಇವರಿಗೆ ಧನ್ಯವಾದ. ಎಲ್.ಎಸ್. ಫರ್ನಾಂಡಿಸ್ ಇವರು ಅಧ್ಯಕ್ಷರು, ಪ್ರತಿಭಾ ಸ್ವಸಹಾಯ ಸಂಘದ, ಇವರಿಗೆ ಧನ್ಯವಾದ.